ಆ್ಯಕ್ಚುಲಿ ಈ ಬಾಕ್ಸು ನಾವು ಮೈಸೂರು ಹೋಗಿದ್ದಾಗ ಅರಮನೆ ಮುಂದೆ ಇದನ್ನು ಮಾರ್ತಾರೆ. ಆ್ಯಕ್ಚುಲಿ ಇದು ಪೆಟ್ಟಿಗೆ ಥರ ಗೋಲ್ಡ್ ಇಟ್ಕೊಳ್ಳೋಕ್ಕೆ ಅಥವಾ ಏನಾದರೂ ಬೆಳ್ಳಿ ಸಾಮಾನು ಏನಾದರೂ ಇಟ್ಕೊಳ್ಳೋಕ್ಕೆ ಮಾರ್ತಾರೆ. ಸೊ ನಾವು ಮೈಸೂರಿಗೆ ಹೋಗಿದ್ದಾಗ ಇದನ್ನು ನೋಡಿದಾಗ ನನಗೆ ಇಷ್ಟ ಆಯಿತು. ಸೊ ಹಾಗಾಗಿ ಈ ಗೋಲ್ಡ್ ನೆಕ್ಸ್ಟು ಇಯರಿಂಗ್ಸ್ ಬಂದು ನಂದು ಇಯರಿಂಗ್ಸ್ ಇದು ಈ ಥರ ಡಿಸೈನ್ ಇದೆ. ಇದನ್ನು ಇವಾಗ ನನ್ನ ಮಗನಿಗೆ ಕಿವಿ ಚುಚ್ಚಿಸ್ಕೊಬರಕ್ಕೆ ಹೋಗಿದ್ವಲ್ಲ, ಆವಾಗ ನಮ್ಮಮ್ಮ ನನ್ನ ಮಗನಿಗೆ ಅಂತ ಇದನ್ನು ಅವಾಗಿಂದು ನೀವು ನೋಡ್ಬೋದು ತಿರುಪ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ ಇದನ್ನು ನೀವು ನಂಬಲ್ಲ. ಇದು ಅರೌಂಡ್ 50 ಇಯರ್ಸ್ ಓಲೆ ಅನಿಸುತ್ತೆ, 50 ವರ್ಷದ ಹಳೇ ಓಲೆ ಇದು. ನೋಡಿ, ನಿಮ್ಮ ತಿರುಪದಲ್ಲೇ ಗೊತ್ತಾಗ್ಬಿಡ್ತದೆ ಇದು ಎಷ್ಟು ದಪ್ಪ ತಿರುಪ. ಇವಾಗ ಮಾಡ್ಸೋಕ್ಕಾಗುತ್ತಾ? ಅಷ್ಟು 50 ವರ್ಷದ ಹಳೇ ಓಲೆ ಇದು. ಹಾಂ ನೋಡಿ, ಬಾತುಕೋಳಿ ಓಲೆ, ಡಬಲ್ ಬಾತ್ ಓಲೆ ಅಂತ ಹೇಳ್ತಾರಲ್ವ, ಆ ಓಲೆ ಇದು. ಚೆನ್ನಾಗಿದೆಯಾ? ಸೊ ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನೀವು ನೋಡ್ತಾ ಇದ್ದೀರಾ Vinutha_harish YouTube channel. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ವಿಸಿಟ್ ಮಾಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋರಿಗೆಲ್ಲರಿಗೂ thank you so much. ನೀವೆಲ್ಲ ಆಲ್ರೆಡಿ ತಮ್ಲೈನಲ್ಲಿ ನೋಡಿರ್ತೀರ. ಎಸ್, ಇದು ನನ್ನ ಗೋಲ್ಡ್ ಕಲೆಕ್ಷನ್ ವೀಡಿಯೋ ಆಗಿರುತ್ತೆ. ನನ್ನ ಹತ್ರ ಎಷ್ಟು ಇಯರಿಂಗ್ಸ್ ಇದೆ, ಇಯರಿಂಗ್ಸ್ ಕಲೆಕ್ಷನ್ ಇದೆ, ಆ್ಯಂಡ್ ಆಲ್ಸೋ ಇನ್ನೊಂದಷ್ಟು ಗೋಲ್ಡ್ ಐಟಮ್ಸ್ ಇದೆ, ಅದನ್ನು ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಸುಮ್ಮನೆ ಕೂತಿದ್ದೆ, ಏನು ಲಾಗೇ ಮಾಡೋಕ್ಕೆ ಕಂಟೆಂಟ್ ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ಸೊ ಗೋಲ್ಡ್ ಇತ್ತಲ್ವ, ಸುಮ್ಮನೆ ಬೀರು ನೋಡಿದಾಗ ಗೋಲ್ಡ್ ಇತ್ತಲ್ವ, ಸೊ ಅದನ್ನೊಂದು ಕಲೆಕ್ಷನ್ ಮಾಡಿದ್ರೆ ಹೇಗಿರುತ್ತೆ, ಒಂದು ವೀಡಿಯೋ ಮಾಡಿದ್ರೆ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ಸೊ ನಾನು ಈ ಹೇರ್ ಬ್ಯಾಂಡ್ ಬಗ್ಗೆ ಹೇಳ್ಬೋದು. ಆ್ಯಕ್ಚುಲಿ ಈ ಹೇರ್ ಬ್ಯಾಂಡ್ ಬಗ್ಗೆ ಇದು ನಾನು ಫಸ್ಟ್ ಇಯರ್ PUCಲಿದ್ದಾಗ ತೊಗೊಂಡಿದ್ದು. ಆ್ಯಕ್ಚುಲಿ ಮನೆ ಕ್ಲೀನ್ ಮಾಡ್ಬೇಕಾದ್ರೆ, ಈಗ ಮನೆ ಕ್ಲೀನ್ ಮಾಡಿದ್ವಲ್ಲ ಅವಾಗ ಸಿಕ್ತು. ಸೊ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಸೊ ಫಸ್ಟಿಗೆ ನಾನು ನನ್ನ ಏನು ಹೇಳ್ತಾರೆ ಇಷ್ಟು ಇಟ್ಕೊಂಡಿದ್ದೀನಿ. ಇಷ್ಟು ಒಂದು ಪಿಕ್ ತೊಗೊಬಿಡ್ತೀನಿ ತಮ್ಲೇನ್ಗೆ, ಓಕೆನಾ? ಇಷ್ಟು ಇಟ್ಕೊಂಡಿದ್ದೀನಿ. ಸೊ ಫಸ್ಟಿಗೆ ನಾನು ಏನು ಹೇಳಬೇಕು ಅಂದರೆ ಈ ಬಾಕ್ಸ್ ಬಗ್ಗೆ ಹೇಳಬೇಕು. ಆ್ಯಕ್ಚುಲಿ ಈ ಬಾಕ್ಸು ನಾವು ಮೈಸೂರು ಹೋಗಿದ್ದಾಗ ಅರಮನೆ ಮುಂದೆ ಇದನ್ನು ಮಾರ್ತಾರೆ. ಆ್ಯಕ್ಚುಲಿ ಇದು ಪೆಟ್ಟಿಗೆ ಥರ ಗೋಲ್ಡ್ ಇಟ್ಕೊಳ್ಳೋಕ್ಕೆ ಅಥವಾ ಏನಾದರೂ ಬೆಳ್ಳಿ ಸಾಮಾನು ಏನಾದರೂ ಇಟ್ಕೊಳ್ಳೋಕ್ಕೆ ಮಾರ್ತಾರೆ. ಸೊ ನಾವು ಮೈಸೂರಿಗೆ ಹೋಗಿದ್ದಾಗ ಇದನ್ನು ನೋಡಿದಾಗ ನನಗೆ ಇಷ್ಟ ಆಯಿತು. ಸೊ ಹಾಗಾಗಿ ಈ ಗೋಲ್ಡ್ ಬಾಕ್ಸ್ ಅಂತ ಇದ್ದೀನಿ, ಈ ಒಂದು ಪೆಟ್ಟಿಗೆನ ತೊಗೊಂಡು ಬಂದಿದ್ದು. ಈ ಪೆಟ್ಟಿಗೆನ ತೊಗೊಂಡು ಬಂದಾದಮೇಲೆ ಆಲ್ಮೋಸ್ಟ್ ನಮ್ಮ ಏನು ಚಿನ್ನ ಹೆಚ್ಚಿಗೆ ತೊಗೊಳಂಗಾಯ್ತು ನಮಗೆ. ಆ್ಯಕ್ಚುಲಿ ಇದೊಂಥರ ಲಕ್ಕಿ ಬಾಕ್ಸ್ ಅಂತಲೇ ಹೇಳ್ಬೋದು. ಇದು ಬಂದಾದಮೇಲೆ ಇದನ್ನು ಫಿಲಪ್ ಮಾಡ್ತಾನೆ ಹೋಯ್ತು ಅದು. ಸೊ ಏನದು, ಸೊ ಈ ಬಾಕ್ಸು ಈ ರೀತಿ ಇದೆ, ನೀವು ನೋಡ್ತಾ ಇರ್ಬೋದು, ಈ ಡಿಸೈನಲ್ಲಿದೆ. ಇದರಲ್ಲಿ ಇದೇನಂತಾರೆ I don't know. ಇಲ್ಲೆಲ್ಲ ಫ್ಲವರ್ಸ್ ಇದೆ. ಆ್ಯಂಡ್ ಆಲ್ಸೋ ಇಲ್ಲಿ ಒಂದು ಲಾಕ್ ಇತ್ತು, ನಾವೇ ಹಾಕಿ ತೆಗ್ದು ಹಾಕಿ ತೆಗ್ದು ಕಿತ್ತಾಕ್ಬಿಟ್ಟಿದ್ದೀವಿ. ಇಲ್ಲೊಂದು ಲಾಕ್ ಇತ್ತು. ಸೊ ಬನ್ನಿ, ಇದ್ರೊಳಗೆ ಏನಿದೆ ಅಂತ ನಾನು ತೋರಿಸ್ತೀನಿ. ನಾವು ಯೂಶ್ವಲಿ ಬಾಕ್ಸಲ್ಲೆಲ್ಲ ಇಡಲ್ಲ. ಈ ರೀತಿ ನಿಮಗೆ ಕಾಣಿಸ್ತೈತೋ ಇಲ್ವೋ ಇದು, ಈ ರೀತಿ ಹಂಗೆ ಬಿಚ್ಚಿ ಇಟ್ಬಿಡ್ತೀವಿ. ಇರಿ ಇರಿ, ಈ ಥರ ಇಟ್ಬಿಡ್ತೀವಿ. ಬಾಕ್ಸಲ್ಲೇನು ಇಡಲ್ಲ. ಒಡವೆ ಬಾಕ್ಸಲ್ಲಿ ಎಷ್ಟು 3-4 ಬಾಕ್ಸ್ ಇಡ್ಬೇಕಾಯ್ತದೆ. 3-4 ಜೊತೆ ಒಡವೆ ಓಲೆಗೆ 3-4 ಬಾಕ್ಸ್ ಇಡಬೇಕಾಯ್ತದೆ. ಸೊ ಹಾಗಾಗಿ ನಾವು ಒಂದೇ ಬಾಕ್ಸಲ್ಲಿ ಬಿಚ್ಚಿ ಇಟ್ಬಿಡ್ತದೆ ನಮ್ಮಮ್ಮ. ಯೂಶ್ವಲಿ ಇಲ್ಲ ನನ್ನ ಹತ್ರ ಇರುತ್ತೆ, ಇಲ್ಲ ನಮ್ಮ ಅಮ್ಮನ ಹತ್ರ ಇರುತ್ತೆ. ನಾನು ಎಲ್ಲಿರ್ತೀನಿ ಅಲ್ಲಿರುತ್ತೆ ನನ್ನ ಒಡವೆಗಳು. ನಮ್ಮಮ್ಮ ಇಲ್ದಿರೋ ಕಡೆ ಇರಲ್ಲ, ಯಾಕಂದರೆ ನನ್ನ ಮನೇಲಿ ನನ್ನ ತಂಗಿ ಒಬ್ಬಳೇ ಇರ್ತಾಳಲ್ವ. ಸೊ ನಮ್ಮ ಮನೇಲಿ ಇರಲ್ಲ, ನನ್ನ ಹತ್ರನೇ ಇರುತ್ತೆ ಆ್ಯಕ್ಚುಲಿ. ಸೊ ಫಸ್ಟಿಗೆ ನಾನು ಏನು ತೋರಿಸ್ತೀನಿ ಅಂತಂದರೆ, ಏನೇನು ಫಸ್ಟ್ ಫಸ್ಟ್ ಸಿಗುತ್ತೆ ಅದನ್ನು ತೋರಿಸ್ತೀನಿ. ಇದೇ ತೋರಿಸ್ಬೇಕು ಅದೇ ತೋರಿಸ್ಬೇಕು ಅಂತೇನು ಏನು ಲೆಕ್ಕ ಇಟ್ಕೊಂಡಿಲ್ಲ ನಾನು. ಫಸ್ಟು ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ನಿಮಗೆ ನಾನು ಅಟ್ಯಾಚ್ ಮಾಡ್ತೀನಿ ಇದ್ರ ಜೊತೆಗೇ, ಓಕೆನಾ? ಫಸ್ಟ್ಗೆ ನಾನು ಈ ಒಂದು ಇಯರಿಂಗ್ಸ್, ಇದು ನಮ್ಮ ಅಮ್ಮಂದು ಜುಮ್ಕಿ. ನಿಮಗೆ ಕಾಣಿಸ್ತಿದ್ಯಾ? ಒಂದು ನಿಮಿಷ, ಹೆಂಗೆ ತೋರ್ಸೋದು ಇದನ್ನು? ಐಡಿಯಾನೇ ಬರ್ತಾಯಿಲ್ಲ ಗೈಸ್ ಹೆಂಗೆ ತೋರಿಸ್ಬೇಕಂತ. ಸೊ ನಿಮಗೆ ಕಾಣಿಸ್ತಿದ್ಯಾ? ಬೇಡ, ಹಂಗೆ ತೋರಿಸ್ತೀನಿ ರೀ, ಸಿಂಗಲ್ ಸಿಂಗಲ್ ಪೀಸ್. ಇದು ಒಂದು, ಇದನ್ನು ನಮ್ಮ ಅಮ್ಮನ ಮದುವೆ ಟೈಮಲ್ಲಿ ನಮ್ಮ ಅಜ್ಜಿ ಮಾಡಿಸ್ಕೊಟ್ಟಿರುವಂಥ ಒಂದು ಸೆಟ್ ಇದು. ಸೊ ನೋಡ್ತಾ ಇರ್ಬೋದು, ಬ್ಯಾಕ್ ಕ್ಯಾಮ್ರಾದೆಲ್ಲ ಹಾಕ್ತೀನಿ, ನಿಮಗೆ ಅಟ್ಯಾಚ್ ಮಾಡ್ತೀನಿ. ಸೊ ಇದು ಒಂದು ಜುಮ್ಕಿ ದಪ್ಪ ಇದೆ, ಇದಕ್ಕೆ ಶಿವನ್ ಕಣ್ಣು ಓಲೆ ಅಂತ ಬರುತ್ತೆ, ಅದನ್ನು ಮಾಡಿಸ್ಕೊಟ್ಟಿದ್ರಂತೆ. ನಮ್ಮ ಅಪ್ಪ ಎಲ್ಲೋ ಹಡ ಇಟ್ಬಿಟ್ಟು ಕಳ್ದಾಕ್ಬಿಟ್ಟಿದ್ದಾರೆ. ಸೊ ಇದು ಒಂದು, ಇದ್ರ ಪೇರ್ ಇದು ಒಂದು, ಓಕೆನಾ? ಆ್ಯಂಡ್ ನೆಕ್ಸ್ಟು ಇಯರಿಂಗ್ಸ್ ಬಂದು ಅಟ್ಯಾಚ್ ಮಾಡ್ತೀನಿ ಇದನ್ನು. ನೆಕ್ಸ್ಟು ಇಯರಿಂಗ್ಸ್ ಬಂದು ನಂದು ಇಯರಿಂಗ್ಸ್ ಇದು. ಅದು ನಾನು ತೋರಿಸಿದ್ದು ನಮ್ಮ ಅಮ್ಮಂದು. ಯೂಶ್ವಲಿ ಅದು ನಮ್ಮಮ್ಮ ಹಾಕ್ಕೊಳ್ಳಲ್ಲ, ಎಲ್ಲಾದರೂ ಫಂಕ್ಷನ್ ಇದ್ದರೆ ಮಾತ್ರ ಹಾಕ್ಕೊಳ್ಳೋದು. ಇದು ನನಗೆ ಆ ಇಯರಿಂಗ್ಸ್ ಬಂದು ಅರೌಂಡ್ ಅದು 8 ಗ್ರಾಮ್ಸ್ ಇದೆ. ಜುಮ್ಕಿ ಮತ್ತು ಓಲೆ ಎರಡೂ ಸೇರಿಸಿ 8 ಗ್ರಾಮ್ಸ್ ಇದೆ. ಈ ಪುಟ್ಟು ಇಯರಿಂಗ್ಸು ನೀವು ನೋಡ್ತಿರ್ಬೋದು, ಇದು ಹರೀಶ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿಗೆ ನನಗೆ ಗಿಫ್ಟ್ ಮಾಡಿದ್ದು. ಸೊ ನಾನೇ ಪುಟ್ಟು ಓಲೆ ಬೇಕಂತ ಹೇಳ್ಬಿಟ್ಟು ಈ ಥರದ್ದು ನನಗೆ ತುಂಬ ಇಷ್ಟ. ಸೊ ಹಾಗೆ ಜುಮ್ಕಿ ನನಗೆ ಎಲ್ಲ ಥರದ ಜುಮ್ಕಿ ಬೇಗ ಅಟ್ರಾಕ್ಟ್ ಆಗುತ್ತೆ, ಎಲ್ಲೇ ಇದ್ದರೂ ಜುಮ್ಕಿನ ಹುಡುಕ್ತಾ ಇರ್ತೀನಿ ನಾನು. ಸೊ ಇದೊಂದು ಪುಟ್ಟು ಇಯರಿಂಗ್ಸ್ ಇದು.
ಶಿಕ್. ನಿಮ್ಗೆ ಯಾರಿಗಾದ್ರೂ ಬೇಕಂದರೆ ಸ್ಕ್ರೀನ್ಶಾಟ್ ತೊಗೊಂಡು ನೀವು ಮಾಡಿಸ್ಕೋಬೋದಿಲ್ಲ ಅಂತಂದರೆ ಯೂಶ್ವಲಿ ಸಿಗುತ್ತೆ ಇದು. ಸ್ಯಾಂಪಲ್ ಇಟ್ಟಿರ್ತಾರಲ್ವ ಅಲ್ಲಿ, ಸ್ಯಾಂಪಲ್ಸ್ಗೆ ಒಡವೆ ಅಂಗಡೀಲಿ ಇಟ್ಟಿರ್ತಾರಲ್ಲ, ಅಲ್ಲಿ ಸಿಗುತ್ತೆ. ಇದೊಂದು 3.5 ಗ್ರಾಮ್ಸ್ ಇದೆ, ಓಕೆನಾ? ಆ್ಯಂಡ್ ನೆಕ್ಸ್ಟು ಇಯರಿಂಗ್ಸು. ನನಗೆ ಬೆನ್ನು ನೋಯ್ತೈತೆ, ಹೊರ್ಕೊಂಬಿಡ್ತೀನಿ ನಾನು. ಹೊರ್ಕೊಂಬಿಟ್ರೆ ಕಾಣಿಸೋದಿಲ್ಲ ಅನಿಸುತ್ತೆ ಅಲ್ಲ? ಓಕೆ, ಕ್ಯಾಮ್ರಾನೇ ಮುಂದಕ್ಕೆ ಹಿಡ್ಕೊಂಬಿಡ್ತೀನಿ. ನೋಡಿ, ಈ ಥರ ಕವರಲ್ಲಿ ಹಾಕ್ಬಿಟ್ಟು ಇಕ್ಕಿರ್ತಾರೆ ನಮ್ಮಮ್ಮ ಬಿಡಿ ಬಿಡಿಯಾಗಿ, ಓಕೆನಾ? ನಾನು ಯಾಕೆ ಹಿಂಗೆ ಹುಚ್ಚಿ ಥರ ಓಕೆನಾ ಓಕೆನಾ ಅಂತ ಇದ್ದೀನಿ, ಸಾರಿ. ಸೊ ಹಾಂ, ಇದು ಒಂದು ಇಯರಿಂಗ್ಸ್. ಇದು ಅವಾಗ ಸಿಕ್ಕಾಪಟ್ಟೆ ಟ್ರೆಂಡಲ್ಲಿತ್ತು, ನನಗೆ ಬೇಕೇ ಬೇಕು ಅಂತ ಹೇಳ್ಬಿಟ್ಟು ತೆಗೆಸ್ಕೊಂಡಿದ್ದಿದ್ದು ಇದು. ಸೊ ಒಂದೆರಡು ಪಲ್ಲು ಉದುರೋಗ್ಬಿಟ್ಟಿದ್ದೆ, ನೋಡ್ತಾ ಇದ್ದೀನಿ, ಅದೇ ನೋಡಿರ್ಲಿಲ್ಲ, ಗಮನಿಸಿರ್ಲಿಲ್ಲ, ಈಗಲೇ ನೋಡ್ತಾ ಇರೋದು, ಹಾಗಾಗಿ ನೋಡ್ತಾ ಇದ್ದೀನಿ. ಒಂದು ಎರಡು ಪಲ್ಲು ಹಿಂದಗಡೆ ಉದುರೋಗ್ಬಿಟ್ಟಿದೆ, ಜುಮ್ಕಿ ಇರುತ್ತಲ್ಲ ಗೆಜ್ಜೆ, ಅದು ಬಂದು ಅರೌಂಡ್ ಇದು 5 ಗ್ರಾಮ್ಸ್ ಏನೋ ಇದೆ, 5 ಗ್ರಾಮ್ಸ್ ಇದೆ ಇದು. ಚೆನ್ನಾಗಿದೆಯಾ? ಆ್ಯಂಡ್ ನೆಕ್ಸ್ಟು ಇಯರಿಂಗ್ಸ್ ಬಂದು ಸಿಂಪಲ್ ಗುಂಡು ಡ್ರಾಪ್ಸ್ ಅಂತ ಹೇಳ್ತಾರಲ್ವ ಅದು. ಇದನ್ನು ನನಗೆ ಡೈಲಿ ಯೂಸ್ಗೆ ಅಂತ ನಮ್ಮಮ್ಮ ಸಿಕ್ಸ್ತಲ್ಲಿದ್ದಾಗೋ ಸೆವೆಂತಲ್ಲಿದ್ದಾಗೋ ತಗೊಟ್ಟಿರೋದು. ಅದನ್ನು ಹಂಗೆ ಹಾಕಿದ್ದೆ. ಡ್ರಾಪ್ಸ್ನ ಕಳ್ದಾಕೊಂಬಿಟ್ಟೆ ನಾನು, ಕಟ್ಟಾಗ್ಬಿಡ್ತು. ಅದನ್ನು ಹಾಕ್ಬಿಟ್ಟು ಬೇರೆ ಏನೋ ತೊಗೊಂತು ಅನಿಸುತ್ತೆ. ಏನದು ಗುಂಡು ಮಾತ್ರ ಇದೆ. ಯೂಶ್ವಲಿ ಇದೆಲ್ಲ ಸಿಗುತ್ತೆ, ಇದ್ರ ಡಿಸೈನ್ ಏನು ಬೇಕಾಗಿಲ್ಲ ಅನಿಸುತ್ತೆ. ಗುಂಡು ಗುಂಡು ಡೋಬಜನ್ ಅಂತ ಹೇಳ್ತಾರೆ. ಅಯ್ಯಯ್ಯೋ ಬಿದ್ದೋಯ್ತು, ಒಂದು ನಿಮಿಷ. ಸೊ ಎತ್ಕೊಂಡು ಬಂದೆ. ನೆಕ್ಸ್ಟ್ ಒಂದು ಬಂದು ಇನ್ನೂ ಒಂದು ಗುಂಡಿದೆ. ಇದು ನನ್ನ ತಂಗಿಗೆ ಅಂತ ತೊಗೊಂಡಿರೋದು ನಮ್ಮಮ್ಮ. ಅದು ಬಂದು 1.5 ಗ್ರಾಮ್ಸ್ ಏನೋ ಇದೆ ಆ ಗುಂಡು. ಇದು ಜಸ್ಟ್ 1 ಗ್ರಾಮ್ಸ್ ಇದೆ ಇದು. ಈ ಗುಂಡು ನೋಡ್ತಾ ಇರ್ಬೋದು. ಇದು ನನ್ನ ತಂಗಿ ಡೈಲಿ ಯೂಸ್ಗೆ ಅಂತ ತೊಗೊಂಡಿರೋದು, ತಗೊಟ್ಟಿರೋದು ನಮ್ಮಮ್ಮ. ಈ ಥರ ಒಂದು ಗುಂಡು ಅವಳದಿದ್ದು, ನನ್ನ ತಂಗಿದಿದ್ದು. ಆ್ಯಂಡ್ ಆಲ್ಸೋ ಇದು 1 ಗ್ರಾಮ್ಸ್ ಇದೆ, ಅದು ಹೇಳ್ತೆ ಅಲ್ಲ ನಾನು.
ಇದು ನನಗೆ ನಾನು ಮೆಚೋರ್ಡ್ ಆದಾಗ ನಮ್ಮಮ್ಮ ಮಾಡಿಸಿದಂಥ ಒಂದು ಓಲೆ ಇದು. ಆ್ಯಕ್ಚುಲಿ ಇದು ನಮ್ಮ ಊರಲ್ಲಿ ಮಾಡಿಸಿರೋದು, ಮಳವಳ್ಳಿಲಿ. ಸೊ ಆವಾಗ ನವಿಲ್ ಡಿಸೈನು ಟ್ರೆಂಡಿಂಗಲ್ಲಿತ್ತು. The hangings ಅಂತ ಹೇಳ್ತಾರೆ, ನಿಮ್ಮ ಕಡೆ ಏನೇನು ಅಂತಾರೆ ನಂಗೆ ಗೊತ್ತಿಲ್ಲ. ಇದನ್ನು ನಮ್ಮ ಕಡೆ ಹ್ಯಾಂಗಿಂಗ್ಸ್ ಅಂತ ಹೇಳ್ತಾರೆ. ಇದನ್ನು ಗೆಜ್ಜೆ ಮಾಟಿ. ಸೊ ಇದನ್ನು ನಮ್ಮಮ್ಮ ಇವಾಗ ಹೇಳ್ತಾರೆ, ಇದನ್ನು ಎರಡು ಎಳೆ ಮಾಡಿಸ್ಬೇಕಿತ್ತು, ಒಂದೆಳೆ ಮಾಡಿಸ್ಬಿಟ್ಟಿದ್ದೀನಿ, ಕೊಟ್ಬಿಟ್ಟು ಇನ್ನೊಂದೆಳೆ ಮಾಡ್ಸೋಣ ಅಂತ ಹೇಳ್ಬಿಟ್ಟು. ಸೊ ಇದು ನಮ್ಮಮ್ಮ ಸಿಕ್ಕಾಪಟ್ಟೆ ಕಷ್ಟಪಟ್ಟು ತೊಗೊಂಡಿರುವಂಥ ಒಂದು ಏನು ಹೇಳ್ತಾರೆ, ಗಾರ್ಮೆಂಟ್ಸ್ಗೆ ಹೋಗಿ ಅವನ್ನ ಏನದು ಒಂದೊಂದು ರೂಪಾಯಿನೂ ಕೂಡಿಕ್ಕಿ ನನಗೆ ಅಂತ ನಾನು ಮೆಚೋರ್ಡ್ ಆದಾಗ ತೊಗೊಟ್ಟಿರುವಂಥ ಒಂದು ಓಲೆ ಇದು. ಇದನ್ನು ಹಾಕ್ಬಿಟ್ಟು ನಿಂಗೆ ಯಾವ್ದು ಬೇಕು ಅದನ್ನು ತಗೋ ಅಂತ ಹೇಳ್ತಾರೆ. ಬಟ್ ಬೇಡ, ನಮ್ಮಮ್ಮನ ಪರಿಶ್ರಮ ಇದರಲ್ಲಿದೆ. ಸೊ ಹಾಗಾಗಿ ಇಲ್ಲೇ ನನ್ನ ಜೊತೆನೇ ಇರಲಿ ನಾನು ಇರೋವರೆಗೂ ಅಂತ ಹೇಳ್ಬಿಟ್ಟು ನಾನು ಇದನ್ನು ಕೊಡಲಿಲ್ಲ. ನನಗೆ ಆ್ಯಕ್ಚುಲಿ ಇದನ್ನು ನಾನು ಹಾಕೊಳ್ಳಲ್ಲ. ಇದನ್ನು ಮಾಡಿಸ್ದಾಗಿಂದನೂ ನಾನು ಒಂದು 3 ಸಲಿಯಿಂದ 4 ಸಲ ಹಾಕ್ಕೊಂಡಿರ್ಬೋದು. ಅರೌಂಡ್ ಒಂದು 8-9 ಇಯರ್ಸ್ ಆಯಿತು ಅನಿಸುತ್ತೆ ಅಷ್ಟೆ. ಅದರದ್ದು ಪೇರ್ ಬಂದು ಇಲ್ಲಿದೆ. ಅದು ಇನ್ನೊಂದು ಓಲೆ. ಅಯ್ಯೋ, ಆಕೆ ಇಲ್ವಲ್ಲ ಗೈಸ್, ಎಲ್ಲ ನುಲ್ಕೊಂಬಿಟ್ಟೈತಿ ಈ ಥರ. ಇದಕ್ಕೆ ಹಂಗೆ ಯೂಸ್ ಮಾಡಲ್ವಲ್ಲ, ಹಂಗೆ ತಿರ್ಪಾಕಿ ಇಟ್ಟಿದ್ದಾರೆ ನಮ್ಮಮ್ಮ. ನೋಡಿ, ಪಿಕಾಕ್ದು ಡಿಸೈನು ಇದು ಚೆನ್ನಾಗಿದೆ ಅಲ್ಲ. ಇದೊಂದು ಈ ಹ್ಯಾಂಗಿಂಗ್ಸ್ ಬಂದು 8 ಗ್ರಾಮ್ಸ್ ಇದೆ. ಈ ಗೆಜ್ಜೆ ಮಾಟಿ ಬಂದು 6 ಗ್ರಾಮ್ಸ್ ಏನೋ ಇದೆ ಅಷ್ಟೇ. ಇದು ಗೆಜ್ಜೆ ಮಾಟಿ 6 ಗ್ರಾಮ್ಸ್ ಇದೆ, ಇದು 8 ಗ್ರಾಮ್ಸ್ ಇದೆ ಹ್ಯಾಂಗಿಂಗ್ಸ್. ನೆಕ್ಸ್ಟ್ ಒನ್ ಬಂದು ಇದು ಒಂದು ಓಲೆ. ಇದ್ರದ್ದು ಒಂದು ಜುಮ್ಕ ಇದೆ ಆ್ಯಕ್ಚುಲಿ, ಅದು ನಮ್ಮ ಮನೇಲಿದೆ, ನಮ್ಮ ಹಸ್ಬೆಂಡ್ ಮನೇಲಿದೆ. ಓಕೆನಾ? ಇದು ಒಂದು, ಇದು ನಮ್ಮ ಅತ್ತೆದು ಆ್ಯಕ್ಚುಲಿ. ನಾನು ಡೈಲಿ ಯೂಸ್ಗೆ ಅಂತ ಈಸ್ಕೊಂಡಿದ್ದೀನಿ. ನಮ್ಮಮ್ಮ ಇದು ಬಿಚ್ಚಿ ಬಿಚ್ಚಿ ಹೋಗ್ತಾಯಿತ್ತು ಅಂತ ಹೇಳ್ಬಿಟ್ಟು ಇದು ನಮ್ಮ ಅಮ್ಮಂದು ಪ್ಲೇನ್ ಮಾಟಿ ಅಂತ ಹೇಳ್ತಾರಲ್ವ, ಇದಕ್ಕೆ ಮಾಟಿ ಅಂತಲೇ ಹೇಳೋದು, ಇದನ್ನು ಪ್ಲೇನ್ ಮಾಟಿ ಅಂತ ಹೇಳ್ತಾರಲ್ವ, ಅದು ಇದು. ಇದು ಎಷ್ಟು ಗ್ರಾಮ್ ಇದೆ ಅನ್ನೋದು ನನಗೆ ಗೊತ್ತಿಲ್ಲ. ಇದು ಮಾತ್ರ ಇರೋ 4 ಗ್ರಾಮ್ಸ್ ಏನೋ ಇದೆ ಮಾಟಿ ಅಷ್ಟೆ. ನೋಡ್ತಾ ಇರ್ಬೋದು, ಚೆನ್ನಾಗಿದೆ ಅಲ್ಲ. ಇದ್ರ ಡಿಸೈನ್ ನನಗೆ ಆ್ಯಕ್ಚುಲಿ ತುಂಬ ಇಷ್ಟ, ಅದಕ್ಕೆ ನಾನು ವಾಪಸ್ ಕೊಡದೆ ನಮ್ಮ ಅತ್ತೆ ಹತ್ರ ನಾನೇ ಇಟ್ಕೊಬಿಟ್ಟಿದ್ದೀನಿ. ಇದು ನನಗೆ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ.
ಹೇಳಿದ್ನವ, ಇದ್ರ ಗ್ರಾಮ್ಸ್ ನಂಗೆ ಗೊತ್ತಿಲ್ಲ ಎಷ್ಟಿದೆ ಅಂತ. ಮಾಟಿದು ಮಾತ್ರ 4 ಗ್ರಾಮ್ಸ್ ಇದೆ. ಆ್ಯಂಡ್ ನೆಕ್ಸ್ಟ್ ಬಂದು ಇದು ಆ್ಯಕ್ಚುಲಿ ನಿಮ್ಗೆ ತೋರಿಸ್ತೀನಿ. ಹಾಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ಇಯರಿಂಗ್ಸು ಕಿವಿ ತುಂಬ ಕೂತ್ಕೊಳ್ಳುತ್ತೆ. ನಿಮಗೆ ಹಾಕೊಂಡು ತೋರಿಸ್ತೀನಿ ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ, ಓಕೆನಾ? ಅಯ್ಯಯ್ಯೋ, ಎಲ್ಲಾಯ್ತು ಅದು? ಹಾಂ, ಈ ರಿಂಗ್ ಬಂದು ಹರೀಶಂದು ಇದು. ಇದು ಅವನಿಗೆ ಹಸಿರು ಹರಳು ಇಷ್ಟ ಆಗುತ್ತೆ. ಯೂಶ್ವಲಿ ಹರಳಿರೋದು ಇಷ್ಟ ಆಗುತ್ತೆ ಅವನಿಗೆ, ಪ್ಲೇನ್ ಇರೋದು ಇಷ್ಟ ಆಗಲ್ಲ. ನನಗೆ ಪ್ಲೇನ್ ಇರೋದು ಇಷ್ಟ ಆಗುತ್ತೆ, ಯಾಕಂದರೆ ಹರಳಿರೋದು ತೊಗೊಂಡ್ರೆ ಅದಕ್ಕೆ ವೇಸ್ಟ್ ಆಗಿಬಿಡುತ್ತೆ ದುಡ್ಡು. ಏನು ಗೊತ್ತಾ, ಚಿನ್ನದ ಮೇಲೆ ಬಂಡವಾಳ ಹಾಕಿದ್ರೆ ಯಾವತ್ತೂ ಲಾಸ್ ಆಗಲ್ಲ ಅಂತ ನನ್ನ ನಂಬಿಕೆ. ಇದನ್ನು ನಾವು ಮಾಡಿಸಿದಾಗ ಅರೌಂಡ್ 40,000 ಏನೋ ಬಿತ್ತು, 42,000-40,000 ಏನೋ ಬಿತ್ತು. ಇದು ಅರೌಂಡ್ ಇದು 60,000 ಗಂಟ ಹೋಗುತ್ತೆ ಇವಾಗ. ಸೊ ನೋಡಿ, ಒಂಥರ ಡೈಮಂಡ್ ಕಟ್ಟಿದು ಚೆನ್ನಾಗಿದೆಯಾ? ಇದು 6.5 ಗ್ರಾಮ್ಸ್ ಏನೋ ಇದೆ, 6.5 ಗ್ರಾಮ್ಸ್ ಇದೆ, ಓಕೆನಾ? ಅದು ಹರೀಶಂದು. ಇನ್ನೊಂದು ಉಂಗುರ ಅವರು ಡೈಲಿ ಯೂಸ್ಗೆ ಹಾಕೊಂಡಿದ್ದಾರೆ, HV ಅಂತ ಇದೆ ಅದರಲ್ಲಿ. ನಂದು ಮತ್ತು ಹರೀಶಂದು ಇನ್ಶಿಯಲ್ ಇದೆ ಅದರಲ್ಲಿ, HV initial ಇದೆ ಅದರಲ್ಲಿ. ಅದನ್ನು ಅವ್ರು ಬಂದಮೇಲೆ ಅದನ್ನು ಒಂದ್ಸಲ ನಿಮಗೆ ಹಿಂದೆ ಲಾಸ್ಟಲ್ಲಿ ಅಟ್ಯಾಚ್ ಮಾಡ್ತೀನಿ ಆ ಉಂಗುರನೂ. ಅದನ್ನು ಮಾಡಿಸಿದ್ದು ನಾವು ಇರಲಿ ಅಂತ ಹೇಳ್ಬಿಟ್ಟು, ಇನ್ಶಿಯಲಲ್ಲಿ ಇರಲಿ ಅಂತ ಮಾಡಿಸಿದ್ದು. ಇದು ಬಂದು ಇವಾಗ ರೀಸೆಂಟ್ ಪರ್ಚೇಸ್ ಇದು. ಇದರಲ್ಲಿ 2 ಚೈನ್ ಇದೆ. ನಂಗೆ ಬೆನ್ನು ಹೋಗ್ತಾ ಇದೆ ಗೈಸ್, ಏನು ಅಂದ್ಕೊಬಿಡಿ, ಅದಕ್ಕೆ ಹಿಂದ್ಕೊಂಡೋದೆ. ಈ ಒಂದು ಚೈನ್ ಕಾಣಿಸ್ತಿದ್ಯಾ? ಇದು ಹಿಂಗಿದು ನನಗೆ ಉಲ್ಟಾ ಪುಲ್ಟಾ ಥರ ಕಾಣಿಸ್ತಿದೆ. ಈ ಥರ ಬಿಸ್ಕೆಟ್ ಕಟ್ಟೋ ಏನೋ ಅಂತಾರೆ ಇದಕ್ಕೆ. ಈ ಥರ ಡಿಸೈನ್ ಇದೆ ಇದು. ಇದನ್ನು ಇವಾಗ ನನ್ನ ಮಗನಿಗೆ ಕಿವಿ ಚುಚ್ಚಿಸ್ಕೊಬರಕ್ಕೆ ಹೋಗಿದ್ವಲ್ಲ, ಆವಾಗ ನಮ್ಮಮ್ಮ ನನ್ನ ಮಗನಿಗೆ ಅಂತ ಇದನ್ನು ಕೊಡಿಸಿದ್ದು ಈ ಚೈನ್ನ. ಅವನಿಗೆ ಇನ್ನೂ ಬೆಳ್ಳಿ ತೊಗೊಂಡಿಲ್ಲ ಅವನಿಗೆ. ಆ್ಯಕ್ಚುಲಿ ಬೆಳ್ಳಿ ತೊಗೊಳ್ಬೇಕು, ಬೆಳ್ಳಿ ಐಟಮ್ಸ್ ಇನ್ನೂ ತೊಗೊಂಡಿಲ್ಲ, ಉದ್ದಾರ ಅದು ಇದು ಅಂತ. ಇದು ನಮ್ಮಮ್ಮ ಕಾಸಿರ್ಬೇಕಾದ್ರೆ ತೊಗೊಬಿಡೆ, ನನ್ನ ಹತ್ರ ಖರ್ಚಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಕಿವಿ ಚುಚ್ಚಿಸೋಕೆ ಹೋದಾಗ ಇದನ್ನು ಪರ್ಚೇಸ್ ಮಾಡಿದ್ದು. ಇದನ್ನು ಬ್ಯಾಕ್ ಕ್ಯಾಮ್ರಾದಲ್ಲಿ ನಾನು ಅಟ್ಯಾಚ್ ಮಾಡ್ತೀನಿ. ಎಲ್ಲ ವೀಡಿಯೋ ಆದಮೇಲೆ ಡಿಸೈನ್ಸ್ನ ನಾನು ಅಟ್ಯಾಚ್ ಮಾಡ್ತೀನಿ.
ಸೊ ಇದು ಅರೌಂಡ್ ಇದು 10 ಗ್ರಾಮ್ಸ್ ಇದೆ. 10 ಗ್ರಾಮ್ಸ್ಗೆ ನಮ್ಗೆ ಎಷ್ಟು ಬಿತ್ತು ಅಂದರೆ, ನಾವು ಇನ್ನೊಂದು ಎರಡು ಪರ್ಚೇಸ್ ಮಾಡಿದ್ವಿ, ಅದೆಲ್ಲ ಸೇರಿಸಿ ಹಾಕಿದ್ದಾರೆ ಬಿಲ್ಲು. ಎಷ್ಟೆಷ್ಟಿದೆ ಅಂತ ನೋಡ್ಬಿಟ್ಟು ಹೇಳ್ತೀನಿ. ಇದು ನನ್ನ ಮಗನಿಗೆ ನಮ್ಮಮ್ಮ ಕೊಡಿಸಿದ್ದು ಈಗ ರೀಸೆಂಟಾಗಿ ಒಂದು 15 ಡೇಸ್ ಏನೋ ಆಯಿತು. ಚೆನ್ನಾಗಿದೆಯಾ? ಮೊಮ್ಮಗನ ಲವ್ <laughs> ನಮ್ಮಮ್ಮಂಗೆ. ನಾನು ಕೊಡ್ಸು ಅಂದರೆ ಕೊಡಿಸ್ಲಿಲ್ಲ ಗೈಸ್. ಸೈಡ್ ಬೋಟ್ ಕೇಳ್ತಾಯಿದ್ದೀನಿ ಆ್ಯಕ್ಚುಲಿ, ತೂತ ಮುಚ್ಚೋಗ್ತಾ ಇದ್ದೆ ಕೊಡಿಸು ಅಂತ, ನಮ್ಮಮ್ಮ ಕೊಡಿಸ್ತೇನೆ ಇಲ್ಲ. ಆದರೂ ನನ್ನ ಮಗನ ಮಾತ್ರ ಕೊಡಿಸೈತಿ, ಏನು ಹೇಳೋದು. ಆದರೂ ನಮ್ಮಮ್ಮ ಚಿನ್ನ ತಗೋಬೇಕು ಅಂದರೆ ಹಿಂದೆ ಮುಂದೆ ನೋಡಲ್ಲ. ಅದು ಒಟ್ಟಿನಲ್ಲಿ ಏನಂತಾರೆ, ನಮ್ಮಮ್ಮ ಯಾವಾಗ್ಲೂ ಒಂದು 100 ರೂಪಾಯಿ ಜಾಸ್ತಿ ಆದರೂ, 1,000 2,000 ಜಾಸ್ತಿ ಆದರೂ ಚೆನ್ನಾಗಿರೋದು ತೊಗೋಬೇಕು. ಯಾಕಂದರೆ ಚಿನ್ನದ ಮೇಲೆ ಯಾವಾಗಲೂ ಹೇಳಿದ್ನಲ್ಲ, ಚಿನ್ನದ ಮೇಲೆ ಬಂಡವಾಳ ಹಾಕಿದ್ರೆ ಅದು ಯಾವತ್ತಿದ್ರೂ ನಮ್ಮ ಕಷ್ಟಕ್ಕೆ ಆಗೋದು. ಆ್ಯಕ್ಚುಲಿ ನಮ್ಮಮ್ಮ ಹೇಳ್ಕೊಟ್ಟಿರುವಂಥದ್ದು ಇದು. ಕಷ್ಟಕ್ಕೆ ಮನುಷ್ಯರಾಗ್ದವರು ಚಿನ್ನ ಆಗುತ್ತೆ. ನಾವೆಷ್ಟು ಚೆನ್ನಾಗಿ ಚಿನ್ನನ ಮಾಡ್ಕೊಂಡು ಇಟ್ಕೊತೀವಿ, ಅದು ನಮ್ಮ ಫ್ಯೂಚರ್ಗೆ ನಮಗೆ ಯೂಸ್ ಆಗುತ್ತೆ ಅನಿಸುತ್ತಲ್ಲ, ಆಗುತ್ತೆ. ಸೊ ಇದು ಒಂದು, ಇದನ್ನು ಹಗ್ಗದ ಚೈನ್ ಅಂತ ಏನೋ ಹೇಳ್ತಾರೆ ಇದನ್ನು. ಇದು ಹರೀಶಂದು. ಅವನು ಹಾಕೊಳ್ಳಲ್ಲ ಯೂಶ್ವಲಿ, ಅವನೇನು ಹಾಕೊಳ್ಳಲ್ಲ. ಒಳ್ಳೆ ಅವನಿಗೊಂದು ಬೆಳ್ಳಿ ಚೈನ್ ಇದ್ಬಿಟ್ರೆ ಸಾಕು, ಅದನ್ನೊಂದು ಹಾಕ್ಕೊಂಡು ಇರ್ತಾನೆ ಮನೇಲಿ. ನಾನು ಹೆಚ್ಚು ಸಲ ಹಾಕು ಹಾಕು ಅಂತ ಹೇಳಿದ್ರು ಅವ್ನು ಬಿಚ್ಚಿಕ್ಕೋದ್ರಲ್ಲೇ ಎಕ್ಸ್ಪರ್ಟ್. ಸೊ ಇದು ಹಗ್ಗದ ಚೈನು. ಇದು ಬಂದು ಡಾಲರು, ಗಣೇಶ ಇದೆ ಇದರಲ್ಲಿ, ಗಣೇಶ ಇದೆ. ಈ ಹಗ್ಗ ಸುತ್ತಲಿದ ಅವನಿಗೆ ಇದನ್ನು ಮುಂಚೆ ಇದಕ್ಕಿಂತ ಮುಂಚೆ ಒಂದು ಅದೇ ಥರ ನನ್ನ ಮಗಂಗೆ ಮಾಡಿಸಿದ್ವಲ್ಲ, ಅದೇ ಥರ ಬಿಸ್ಕೆಟ್ ಕಟ್ಟಲ್ಲಿ ದಪ್ಪದ ಮಾಡಿಸಿದ್ವಿ. ಅವನಿಗೆ ನಂಗೆ ಅಷ್ಟು ದಪ್ಪ ಕಾಣಿಸ್ತದೆ, ನನಗೆ ಚಿಕ್ಕದು ಬೇಕು ಅಂತ ಹೇಳ್ಬಿಟ್ಟು ಅದನ್ನು ಕೊಟ್ಬಿಟ್ಟು ಇದನ್ನು ತೊಗೊಂಡ. ಆ್ಯಕ್ಚುಲಿ ಇದು ಚೆನ್ನಾಗಿದೆ, ಇದು ನಾನು ಯೂಸ್ ಮಾಡ್ತೀನಿ, ಹರೀಶನೂ ಯೂಸ್ ಮಾಡ್ತಾನೆ, ಚೆನ್ನಾಗಿದೆ. ಈ ಚೈನ್ ಬಂದು 12.5 ಗ್ರಾಮ್ ಇದೆ ಈ ಚೈನು. ಈ ಡಾಲರ್ ಬಂದು 1.5 ಗ್ರಾಮ್ ಇದೆ. ಎರಡೂ ಸೇರಿಸಿ 15 ಗ್ರಾಮ್ಸ್ ಆಗುತ್ತೆ. ಎರಡೂ ಸೇರಿಸಿ 15 ಗ್ರಾಮ್ ಇದೆ, ಡಾಲರು ಮತ್ತು ಚೈನು ಸೇರಿಸಿ. ಓಕೆನಾ? ಅದು ನನ್ನ ಮಗಂದು 10 ಗ್ರಾಮ್ಸ್ ಇದೆ ಚೈನು. ಈ ಒಂದು ಡಾಲರು ಇದನ್ನು ಸೇರಿಸಿ ಹರೀಶಂದು 10 ಗ್ರಾಮ್ಸ್ ಏನೋ, 15 ಗ್ರಾಮ್ಸ್ ಇದೆ. ನನ್ನ ತಂಗಿ ಸೀನ್ತಾ ಇದ್ದಾಳೆ. ಆ್ಯಂಡ್ ಲಾಸ್ಟ್ ಹಾಂ, ಇದು ನನ್ನ ಮಗನಿಗೆ ಫಸ್ಟು ಹರೀಶ ಕೊಡಿಸಿದಂಥ ಗೋಲ್ಡ್ ಇದೆ. ಆವತ್ತು ಅದ್ರ ಜೊತೆಗೆ ಚೈನ್ ಜೊತೆಗೆ ಇದನ್ನು ಹರೀಶ ಕೊಡಿಸಿದ್ದು ನನ್ನ ಮಗನಿಗೆ. ಆ್ಯಕ್ಚುಲಿ ಇದರಲ್ಲಿ ಕಮಲ ಇದೆ, ಕಮಲ ಲಕ್ಷ್ಮೀ ಸ್ವರೂಪ ಕಮಲ ಅಂತ ಹೇಳ್ತಾರೆ, ನಿಮ್ಗೆ ಗೊತ್ತಾ? ಸೊ ಹಾಗಾಗಿ ನನ್ನ ಮಗುಗೆ ಯಾವಾಗಲೂ ಲಕ್ಷ್ಮಿ ಇದ್ದಂಗೆ ಇರಲಿ, ಫಸ್ಟ್ ಚಿನ್ನ ಅವನಿಗೆ ಕಮಲಾನೇ ಇರಲಿ ಅಂತ ಹೇಳ್ಬಿಟ್ಟು ಅವನು ಸೆಲೆಕ್ಟ್ ಮಾಡಿ ತೊಗೊಟ್ಟಿರುವಂಥ ಒಂದು ರಿಂಗ್ ಆಯಿತಾ. ಇದು 1.5 ಗ್ರಾಮ್ಸ್ ಏನೋ ಇದೆ. ಇದಕ್ಕೆ 10,000 ರುಪೀಸ್ ಏನೋ ಬೀಳ್ತು ಅನಿಸುತ್ತೆ. ನಾವು ಈ 15 ಡೇಸ್ ಬ್ಯಾಕ್. ಓಕೆನಾ? ನೆಕ್ಸ್ಟು ಇನ್ನೊಂದು ಉಂಗುರ ಬಂದು ಈ MS ಗೋಲ್ಡ್ದು ಬಾಕ್ಸು. MS ಗೋಲ್ಡ್ದು ಉಂಗುರ ಇದೆ, ನಮ್ಮ ಮನೇಲಿದೆ. ಆ್ಯಕ್ಚುಲಿ ನಂದು ಒಂದು ಉಂಗುರ ಹರೀಶ ನನ್ನ ಬರ್ಡೇಗೆ ಅಂತ ಕೊಡಿಸಿದ್ದು ಉಂಗುರ. ನಾನು ಡಿಲ್ವರಿಗೆ ಹೋಗಿದ್ನಲ್ವ, ಆವಾಗ ಯಾರೋ ಎತ್ಕೊಂಬಿಟ್ಟವರೋ ಅಥವಾ ನಾನೇ ಕಳೆದೋಗ್ಬಿಟ್ಟಿದ್ದೀನೋ ಅನ್ನೋದು ನನಗೆ ಗೊತ್ತಿಲ್ಲ ಗೈಸ್. ಒಟ್ಟಿನಲ್ಲಿ ನನ್ನ ಉಂಗುರ ಕಾಣಿಸ್ತಿಲ್ಲ. ಯೂಶ್ವಲಿ ನಂದು BP ಜಾಸ್ತಿಯಾಗಿ ಕೈ ಕಾಲೆಲ್ಲ ಊದ್ಕೊಂಡಿತ್ತಲ್ವ, ಅದು ಟೈಟ್ ಆಗ್ತಾಯಿತ್ತು ನನಗೆ ಉಂಗುರ. ಹಾಗಾಗಿ ನಾನು ಬಿಚ್ಚಿಕ್ಕಿದ್ದೀನಿ ಅನ್ನೋ ಗ್ಯಾಪ್ನ. ಆದರೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀವಿ, ಪೇಂಟ್ ಹೊಡ್ಸಿದ್ದೀವಿ, ಕ್ಲೀನ್ ಮಾಡಿದ್ದೀವಿ, ಎಲ್ಲೂ ಸಿಗ್ತಾಯಿಲ್ಲ. ನಮ್ಮ ಮನೇಲೂ ಸಿಗ್ತಾಯಿಲ್ಲ, ಇಲ್ಲೂ ಸಿಗ್ತಾಯಿಲ್ಲ. ಎಲ್ಲಿ ಹೋಯ್ತು ಅನ್ನೋದು ನನಗೆ ಗೊತ್ತಾಯ್ತಿಲ್ಲ. ಅಥವಾ ಯಾರಾದರೂ ಎತ್ಕೊಂಬಿಟ್ಟವ್ರ ಅಥವಾ ನಾನೇ ಕಳ್ದಾಕೊಂಬಿಟ್ಟಿದ್ದೀನ. ನಮ್ಮಮ್ಮ ಕೋಟಿಗೆ ಒಂದೊಂದು ಮಾತು ಹೇಳ್ತೈತೆ ಗೈಸ್. ಹೆಂಗೆ ಅಂದರೆ, ನಿನಗೆ ಬೆಲೆ ಗೊತ್ತಿಲ್ಲ, ಅದು ಗೊತ್ತಿಲ್ಲ, ಇದು ಗೊತ್ತಿಲ್ಲ ಅಂತ ಕ್ಯಾಕ್ ಕ್ಯಾಕ್ ಉಗಿತಾನೆ ಇರ್ತಾರೆ. ಡೈಲಿ ನೆನೆಸ್ಕೊಂಡಾಗೆಲ್ಲ ಉಗಿತಾನೆ ಇರ್ತದೆ. ಏನೂ ಮಾಡೋಕ್ಕಾಗಲ್ಲ ಅಂತ ಉಗಿಸ್ಕೊಂಡು ನಾನು ಜ್ಞಾಪನಿಸ್ಕೊಂಡೇನೇ ಇದ್ದೀನಿ. ನಾನು ಬೀರುಲಿ ಇಕ್ಕಿದ್ದೇ ಜ್ಞಾಪನ ನನಗೆ ಆ್ಯಕ್ಚುಲಿ, ಬಟ್ ಬೀರುಲಿಲ್ಲ, ಎಲ್ಲಿ ಬಿಟ್ಟೆ ಅನ್ನೋದು ನಂಗೆ ಗೊತ್ತಾಯ್ತಲ್ಲ. ಏನು ಮಾಡೋದು, ಅದೊಂದು ನನ್ನ ಲೈಫಲ್ಲಿ ನಾನು ಚಿನ್ನ 1 ರೂಪಾಯಿ ಬೆಳ್ಳಿ ಚಿನ್ನ ನಾನು ಕಳೆದೋಳಿಲ್ಲ. ಇದೇ ಫಸ್ಟ್ ನಾನು ಅವನು ಪ್ರೀತಿಯಿಂದ ಕೊಡಿಸಿದ್ದು. ಆ್ಯಕ್ಚುಲಿ ಏನದು 7:30 8 ಗಂಟೆ ಕ್ಲೋಸಿಂಗ್ ಟೈಮಲ್ಲಿ ಹೋಗ್ಬಿಟ್ಟು ಕೊಡಿಸಿದಂಥ ರಿಂಗ್ ಅದು. ನಾನು ಯೂಶ್ವಲಿ ಹಳೆ ಲಾಕ್ಸಲ್ಲೇ ಹಾಕ್ಕೊಂಡಿರ್ತೀನಿ, ನೋಡ್ಬೋದು ನೀವು, ಅದ್ರಲ್ಲಿ ಗಮನಿಸ್ಬೋದು. ಆ ಉಂಗುರ ಈ ಬೆರಳಿಗೆ ಹಾಕ್ಕೊತಾ ಇದೆ, ಅದ್ರ ಮಾರ್ಕ್ ಕೂಡ ಇನ್ನೂ ಇದೆ. ಕಳೆದೋಗ್ಬಿಟ್ಟೈತೆ, ಕಳ್ದಾಕ್ಬಿಟ್ಟಿದ್ದೀನಿ. ಎಲ್ಲಿದೆ ಅನ್ನೋದು ಕಳ್ದಾಕ್ಬಿಟ್ಟಿದ್ದೀನೋ ಅಥವಾ ಯಾರೋ ಎತ್ಕೊಂಡ್ಬಿಟ್ಟವರೋ ಅನ್ನೋದೇ ನಂಗೆ ಗೊತ್ತಾಗ್ತಾಯಿಲ್ಲ. ಸೊ ಇದೊಂದು ರಿಂಗು ಆ್ಯಕ್ಚುಲಿ ಇದನ್ನು ತೊಳಸ್ಬೇಕು. ಇದನ್ನು ಕಪಾಲಿ ರಿಂಗ್ ಅಂತ ಹೇಳ್ತಾರೆ ನಮ್ಮಮ್ಮಂದು, ಆವಾಗ ಮಾಡಿಸ್ಕೊಂಡಿರೋದು ನಮ್ಮಮ್ಮ ಇದು. ಇದೊಂದು 4.5 ಗ್ರಾಮ್ಸ್ ಏನೋ ಇದೆ ಅಷ್ಟೆ, ಆವಾಗ ಮಾಡಿಸ್ಕೊಂಡಿದ್ದು. ಆ್ಯಕ್ಚುಲಿ ನಮ್ಮಮ್ಮ ಆಲ್ಮೋಸ್ಟ್ ಚೈನು, ಈ ಉಂಗುರ ಮತ್ತು ನಮ್ಮ ಅತ್ತೆ ಒಂದು ಓಲೆ ಬಿಟ್ಟರೆ ಇನ್ನೆಲ್ಲ ನಮ್ಮಮ್ಮ ಮಾಡಿಸಿರುವಂಥ ಒಂದೇ ಓಲೆ. ನೀವು ಇಮ್ಯಾಜ್ ಮಾಡಿ, ನಮ್ಮಮ್ಮ ಗಾರ್ಮೆಂಟ್ಸ್ಗೆ ಹೋಗಿ ನಮ್ಮ ಎರಡು ಮಕ್ಕಳನ್ನ ಸಾಕಿ ಎಷ್ಟು ಕಷ್ಟದಿಂದ ಇದನ್ನು ಅರೌಂಡ್ ಇದಕ್ಕೆ 10 ಇಯರ್ಸ್ ಎಫೆಕ್ಟ್ ಇದೆ. ನಮ್ಮಮ್ಮಂದು ಕಷ್ಟ ಇದೆ, ಪರಿಶ್ರಮ ಇದೆ ಈ ಒಡವೆಗಳ ಮೇಲೆ.
ಏನು ಹೇಳ್ತಾರೆ, ಇದನ್ನು ಜೋಪಾನವಾಗಿ ಕಾಪಾಡ್ಕೋಬೇಕಷ್ಟೇ ನಾವು. ಸೊ ನನ್ನ ಒಂದು ಇಯರಿಂಗ್ಸ್, ಇನ್ನೊಂದು ನನ್ನ ಸೀಮಂತದಲ್ಲಿ ತೊಗೊಂಡಿದ್ದು, ಈಗ ಟ್ರೆಂಡಿಂಗಲ್ಲಿ ನಡೀತಿದೆ ಅಲ್ವ ಜುಮ್ಕಿ, ಅದು ನಮ್ಮ ಮನೇಲಿದೆ. ಅದನ್ನು ನಾನು ಆದರೆ ಲಾಸ್ಟಲ್ಲಿ ಅಟ್ಯಾಚ್ ಮಾಡ್ತೀನಿ, ಇಲ್ಲ ಅಂತಂದರೆ ಇಲ್ಲ. ನನ್ನ ತಂಗಿ ಮದುವೆ ನೆಕ್ಸ್ಟ್ ಮಂತ್ ಇದೆ. ಸೊ ಅದರಲ್ಲಿ ನಾನು ವೇರ್ ಮಾಡ್ತೀನಿ. ಅದರಲ್ಲಿ ನಾನು ಆ ಡಿಸೈನ್ ಚೆನ್ನಾಗಿದೆ ಆ್ಯಕ್ಚುಲಿ. 8 ಆರ್ 9 ಗ್ರಾಮ್ಸಲ್ಲಿ ಮಾಡಿಸಿರೋದು ಅದನ್ನು, ಚೆನ್ನಾಗಿದೆ. ಅದರಲ್ಲಿ ತೋರಿಸ್ತೀನಿ, ನಮ್ಮ ಮನೇಲಿದೆ, ಅದನ್ನು ತರಿಸ್ಬಿಟ್ಟು ನಾನು ತೋರಿಸ್ತೀನಿ. ಇನ್ನೊಂದು ಓಲೆನೂ ನಮ್ಮ ಅತ್ತೆ ಕೊಡಿಸಿದ್ದು ನನ್ನ ಮದುವೆ ಟೈಮಲ್ಲಿ. ಆ ಓಲೆನೂ ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ಅಟ್ಯಾಚ್ ಮಾಡ್ತೀನಿ. ಇಲ್ಲಿಲ್ಲ, ಅದು ನಮ್ಮ ಮನೇಲಿದೆ, ಅದರಲ್ಲಿ ಅಟ್ಯಾಚ್ ಮಾಡ್ತೀನಿ. ಆ್ಯಕ್ಚುಲಿ ನಮ್ಮ ಅತ್ತೆದು ಇದು ನಮ್ಮ ಅತ್ತೆದು ಪೇರ್ ಇದೆಯಲ್ವ, ಇದು ಇದ್ರದ್ದು ಜುಮ್ಕಿ ಇದೆ, ಅದನ್ನು ನಮ್ಮ ಮನೇಲಿದೆ, ನಮ್ಮ ಹಸ್ಬೆಂಡ್ ಮನೇಲಿದೆ. ಆದರೆ ಅದನ್ನು ಅಟ್ಯಾಚ್ ಮಾಡ್ತೀನಿ ಲಾಸ್ಟಲ್ಲಿ. ಸೊ ನೋಡಿದ್ರಲ್ವಾ, ವೆಯ್ಟ್ ವೆಯ್ಟ್ ಎಲ್ಲ ಎತ್ತಿಕ್ತೀನಿ. ಸೊ ನೋಡಿದ್ರಲ್ವಾ, ಇದಾಗಿತ್ತು ನನ್ನದು gold collection video. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ. ಆ್ಯಂಡ್ ಈ ಡಿಸೈನ್ ನಾನು ತೋರಿಸಿರೋದ್ರಲ್ಲಿ ಡಿಸೈನ್ಸಲ್ಲಿ ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ಅದನ್ನು ಸ್ಕ್ರೀನ್ಶಾಟ್ ತೊಗೊಂಡು ನೀವು ಮಾಡಿಸ್ಕೋಬೋದು. ಆ್ಯಕ್ಚುಲಿ ಇದೆಲ್ಲ ಹಳೆ ಡಿಸೈನೇ, ಯಾಕೆ ಅಂತಲೂ ಹೇಳ್ತೀನಿ, ಈಗ ಕೊಡಲಿಲ್ಲ ಯಾಕೆ ಅಂತಲೂ ಹೇಳ್ತೀನಿ. ಸೊ ನಮ್ಮಮ್ಮ ಅದು ಇಷ್ಟಪಟ್ಟು ಇಷ್ಟಪಟ್ಟು ತೊಗೊಂಡಿರೋದ್ರಿಂದ ನನಗೆ ಯಾವುದೂ ಅದನ್ನು ಕೊಡೋಕ್ಕೆ ಮನಸ್ಸಿಲ್ಲ. ಕೊಟ್ಬಿಟ್ಟು ಈಗಿನ ಟ್ರೆಂಡಲ್ಲಿ ತೊಗೋಬೋದು, ಬಟ್ ನಮ್ಮ ಅಮ್ಮ ಮಾಡಿಸಿರೋಂಥ ನೆನಪು ನಮಗೆ ಸಿಗುತ್ತಾ? ಸೊ ಹಾಗಾಗಿ ಅದನ್ನು ನಾನು ಹಂಗೆ ಇಟ್ಕೊಂಡಿದ್ದೀನಿ. ಇನ್ನು ನಾನೇನಾದರೂ ತೊಗೊಳ್ಬೇಕು ಅಂತ ಹೇಳಿದ್ರೆ, ವೆಯ್ಟ್ ವೆಯ್ಟ್, ಇನ್ನೊಂದು ಜೊತೆ ಓಲೆ ನಿಮ್ಗೆ ತೋರಿಸ್ಲೇ ಇಲ್ಲ. ವೆಯ್ಟ್ ಗೈಸ್, ಆ್ಯಕ್ಚುಲಿ ಆ ಓಲೆ ಬಂದು ನಮ್ಮ ಅಜ್ಜಿ ನಮ್ಮ ಅಮ್ಮಂಗೆ ಕೊಟ್ಟಿರೋದು. ಎರಡು ಜೊತೆ ಓಲೆ ಕೊಟ್ಟಿದ್ದೆ, ಒಂದು ಮುತ್ತಿನ ಓಲೆ ಆಮೇಲೆ ಬಾತುಕೋಳಿ ಓಲೆ ಅಂತ ಬರುತ್ತಲ್ಲ ಅವಾಗಿಂದು ಅದಿದೆ, ಅದನ್ನು ತೋರಿಸ್ತೀನಿ ಹೇಳಿ. ಸೊ ಗೈಸ್, ಏನಂತ ಹೇಳಿದರೆ ನಮ್ಮ ಅಜ್ಜಿದು ಒಂದು ಯಾವಾಗ್ಲೂ ಒಂದು ಇದು ಒಂದು ಬ್ಯಾಗ್ ಇದೆ, ನಮ್ಮ ಅಜ್ಜಿದು ಫೇವ್ರೆಟ್ಟು ಚೀಲ ಅಂತ ಹೇಳ್ತಾರಲ್ಲ, ಎಲ್ಲಡಿಕೆ ಚೀಲ ಅಂತ ಹೇಳ್ತಾರಲ್ವ, ಆ ಬ್ಯಾಗ್ ಇದು. ಅದಕ್ಕೆ ನಮ್ಮಮ್ಮಂಗೆ ನಮ್ಮಮ್ಮ ನಮ್ಮ ಅಜ್ಜಿ ಏನೇ ಕೊಡಲಿ ಒಂದು ಎರಡಾಗಲಿ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಸೊ ಅದಕ್ಕೆ ನಮ್ಮ ಅಜ್ಜಿ ಚೀಲನೇ ಓಲೆ ಜೊತೆಗೆ ನಮ್ಮ ಅಜ್ಜಿ ಚೀಲನೂ ಫ್ರೀಯಾಗಿ ಕೊಟ್ಬಿಟ್ಟಾಗೈತೆ ನಮ್ಮ ಅಜ್ಜಿ. ಅದ್ರ ಜೊತೆಗೆ ಏನು ಹಾಕಿದೆ ಗೊತ್ತಾ, ಅದರಲ್ಲಿ ನಮ್ಮಮ್ಮ ಏನು ಕೊಡ್ತಾರೆ, ಯಾರು ಆರಿಸಿ ಕೊಡ್ತಾರೆ ಅದನ್ನು ಏನು ಇದು ಮಾಡೋಕೆ ಹೋಗಲ್ಲ. ಅದಕ್ಕೆ ನಮ್ಮಜ್ಜಿ ಒಂದು 100 ರೂಪಾಯಿ ನೋಟ್ ಹಾಕ್ಬಿಟ್ಟು ಇದು ಓಲೆ ಕೊಟ್ಟಿದ್ದಾರೆ. ಮುತ್ತಿನ ಓಲೆ ಜುಮ್ಕಿ ನಮ್ಮಮ್ಮ ಹಾಕ್ಕೊಂಡಿದ್ದಾರೆ, ಅದೊಂದು ಡೈಲಿ ಯೂಸ್ಗೆ ನಮ್ಮಜ್ಜಿದದು ಆ್ಯಕ್ಚುಲಿ. ಸೊ ಅವಾಗಿಂದು ನೀವು ನೋಡ್ಬೋದು ತಿರುಪ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ, ಇದನ್ನು ನೀವು ನಂಬಲ್ಲ, ಇದು ಅರೌಂಡ್ 50 ಇಯರ್ಸ್ ಓಲೆ ಅನಿಸುತ್ತೆ, 50 ವರ್ಷದ ಹಳೇ ಓಲೆ ಇದು. ನೋಡಿ, ನಿಮ್ಮ ತಿರುಪದಲ್ಲೇ ಗೊತ್ತಾಗ್ಬಿಡ್ತದೆ ಇದು ಎಷ್ಟು ದಪ್ಪ ತಿರುಪ. ಇವಾಗ ಮಾಡ್ಸೋಕ್ಕಾಗುತ್ತಾ?
ಅಷ್ಟು 50 ವರ್ಷದ ಹಳೆಯ ಓಲೆ ಇದು. ಹಾಂ ನೋಡಿ, ಬಾತುಕೋಳಿ ಓಲೆ, ಡಬಲ್ ಬಾತ್ ಓಲೆ ಅಂತ ಹೇಳ್ತಾರಲ್ವ, ಆ ಓಲೆ ಇದು. ಚೆನ್ನಾಗಿದೆಯಾ? ಇದ್ರ ಗ್ರಾಮ್ ಎಷ್ಟಿದೆ ಅನ್ನೋದು ನಂಗೆ ಗೊತ್ತಿಲ್ಲ. ಆ್ಯಕ್ಚುಲಿ ನಮ್ಮ ಅಜ್ಜಿದಿದು, ನಮ್ಮ ಅಜ್ಜಿ ನಮ್ಮ ಅಮ್ಮಂಗೆ ಅಂತ ಕೊಟ್ಟಿರೋದು. ಇನ್ನೊಂದು ಜೊತೆ ಓಲೆ ಕೊಟ್ಟಿದ್ದಾರೆ, ಅದು ನಮ್ಮಮ್ಮ ಡೈಲಿ ಯೂಸ್ಗೆ ಯೂಸ್ ಮಾಡ್ತಿದ್ದಾರೆ, ಆವಾಗಲೇ ಹೇಳಿದ್ನಲ್ವ. ಸೊ ಡಬಲ್ ಬಾತ್ ಓಲೆ, ಇದಕ್ಕೆ ಗೆಜ್ಜೆ ಕೂಡ ಬರುತ್ತೆ. ಇದು ಗೆಜ್ಜೆ ಅಲ್ಲ, ಅವಾಗಿನ ಮುತ್ತೇ ಮುತ್ತು ಗೈಸ್ ಇದು. ನೀವು ವೆಜ್ ನನಗೆ ಇಟ್ಕೊಂಡು ತೋರ್ಸೋಕೆ ಬರ್ತಾಯಿಲ್ಲ, ಅದೇ ಪ್ರಾಬ್ಲಮ್ ಆಗಿರುತ್ತೆ. ಅದ್ರ ತಿಕ್ನೆಸ್ಸೇ ತಿಕ್ನೆಸ್ಸು ಗೈಸ್. ಎಷ್ಟು ಗಟ್ಟಿ ಇದೆ ಓಲೆ ಅಂತಂದರೆ ಇವಾಗಿನ ಓಲೆ ಅಷ್ಟು ಬರೋದೇ ಇಲ್ಲ. ನಾವು ಎಷ್ಟು ಗ್ರಾಮ್ಸ್ ಹಾಕಿದ್ರು ಈ ಥರ ಗಟ್ಟಿ ಓಲೆ ಬರೋದೇ ಇಲ್ಲ. ಸೊ ಇದೊಂದು ಜೊತೆ ನಾನು ಮರ್ತ್ಕೊಂಡ್ಬಿಟ್ಟಿದ್ದೆ, ನಮ್ಮಮ್ಮ ಎತ್ತಿಕ್ಬಿಟ್ಟಿತ್ತು, ಇವಾಗ ತೊಗೊಂಡು ಬಂದೆ. ಚೆನ್ನಾಗಿದೆಯಾ? ಸೊ ಇವಾಗ ವೀಡಿಯೋನ ಎಂಡ್ ಮಾಡೋಣ. So thank you for watching, love you all. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆವಾಗಲೇ ಹೇಳಿದ್ನಲ್ವ, ಆ್ಯಂಡ್ ಸಪೋರ್ಟ್ ಮಾಡಿ. ಆ್ಯಂಡ್ ಇನ್ನೂ ಹೆಚ್ಚೆಚ್ಚು ಒಳ್ಳೆ ವೀಡಿಯೋಸ್ನ ಕಂಟೆಂಟ್ಸ್ನ ಕೊಡೋಕ್ಕೆ ಟ್ರೈ ಮಾಡ್ತೀನಿ. Thank you so much, bye, love you all.
So guys, ಇದು ಒಂದು ಹ್ಯಾಂಗಿಂಗ್ಸು. ಇದು ಈ ಇಯರಿಂಗ್ಸ್ ಬಂದು ನಮ್ಮ ಅತ್ತೆ ನಮ್ಮ ಮದುವೆ ಟೈಮಲ್ಲಿ ನಂಗೆ ಕೊಟ್ಟಿದ್ದಂಥ ಒಂದು ಇಯರಿಂಗ್ಸ್ ಇದು. ಅರೌಂಡ್ ಇದು ಒಂದು 6.5 7 ಗ್ರಾಮ್ಸು ಒಳಗಡೆ ಇದೆ. ಆ್ಯಂಡ್ ಇದು ಆ್ಯಕ್ಚುಲಿ ಇದು ಮಾಡಿಸಿರೋದಲ್ಲ, ಹಂಗೆ ರೆಡಿ ಇರೋದನ್ನ ತಂದಿರೋದು. ಸೊ ಹಾಗಾಗಿ ಇದು ತಿರುಪ ಚೆನ್ನಾಗಿಲ್ಲ ಗೈಸ್, ಅಳ್ಳಾಡ್ತಿದೆ ಕೊಂಡ್ಲು, ಅದು ಏನು ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಸೊ ಇದು ನನ್ನ ಮದುವೆ ಟೈಮಲ್ಲಿ ನಮ್ಮ ಅತ್ತೆ ಕೊಡಿಸಿರುವಂಥ ಒಂದು ಇಯರಿಂಗ್ಸ್. ಸೊ ಮಿಕ್ಕಿದ ಫೋಟೋಸ್ನೆಲ್ಲ ನಾನು ಅಟ್ಯಾಚ್ ಮಾಡ್ತಾ ಹೋಗಿದ್ದೀನಿ. ಪ್ಲೀಸ್ ವಾಚ್ ಮಾಡಿ ಫುಲ್ಲೂ. ನಿಮ್ಗೆ ಯಾವ್ದಾರ ಒಂದು ಡಿಸೈನ್ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ನೀವು ಕೂಡ ಮಾಡಿಸ್ಕೋಬೋದು. Thank you for watching.